ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನಲವತ್ತೆಂಟು ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಲ್ಲ, ಮೂವತ್ತನೇ ದಿನದ ಸೇವೆ ರಾಯರಿಗೆ ಇವತ್ತು. ದಿನಗಳಂತೂ ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾವೆ, ಎಷ್ಟು ಬೇಗ ಕಳೀತಾ ಇದ್ದಾವೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ರಾಯರ ಸೇವೆ ಮಾಡೋದು ಅಂತ ಅಂದ್ರೇ ಒಂಥರ ಖುಷಿ. ತುಂಬ ಜನ ಹೇಳ್ತಾರೆ, ಅವರು ಖುಷಿಯಲ್ಲಿದ್ದಾಗ ರಾಯರನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಕಷ್ಟ ಹೆಚ್ಚಾದಾಗ, ಸಮಸ್ಯೆಗಳು ಹೆಚ್ಚಾದಾಗ, ಏನೋ ಸರಿ ಇಲ್ಲ ಅಂತ ಅನ್ನಿಸ್ದಾಗ ನಮಗೆ ಧೈರ್ಯ ತುಂಬೋದಕ್ಕೆ ಒಬ್ಬರು ಇರ್ತಾರೆ ಅಂತ ಅಂದರೆ ಅದು ರಾಯರು. ಹಾಗಾಗಿ ರಾಯರನ್ನು ತುಂಬ ಕಷ್ಟದಲ್ಲಿ ಅವ್ರ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. ನಾನು ಅಷ್ಟೇ ಏನೋ ಸರಿ ಇಲ್ಲ, ಎಲ್ಲೋ ಏನೋ ಆಗ್ತಾ ಇದೆ ಅಂತ ಅನ್ನಿಸ್ದಾಗ ನಾನು ರಾಯರನ್ನು ಅಂದರೆ ರಾಯರ ಫೋಟೋನ ಮನೆಗೆ ತೊಗೊಂಡು ಬಂದಿದ್ದು. ಬಂದ ತಕ್ಷಣ ಎಲ್ಲದೂ ಸರಿ ಹೋಗುತ್ತೆ ಅಂತಲ್ಲ, ಒಂದು ದಿನ ಪೂಜೆ ಮಾಡಿ ಒಂದು ತಿಂಗಳು ಪೂಜೆ ಮಾಡಿದ ತಕ್ಷಣ ಎಲ್ಲದೂ ಸರಿ ಹೋಗುತ್ತೆ ಅಂತಲ್ಲ, ಆದರೆ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಸರಿ ಆಗೋವರೆಗೂ ನಾವು ಕಾಯಬೇಕಾಗತ್ತೆ. ದಿನೇ ದಿನೇ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇರುತ್ತೆ. ರಾಯರ ಮನೇಲಿದ್ದರೆ ಎಷ್ಟೆಲ್ಲ ಸೂಚನೆಗಳು ಕಾಣಿಸುತ್ತೆ ಅಂತ ಮುಂಬರುವ ವಿಡಿಯೋದಲ್ಲಿ ತಿಳಿಸ್ತೀನಿ. ರಾಯರ ಫೋಟೋ ಮನೇಲಿತ್ತು ಅಂತಂದರೆ ಆ ಮನೇಲಿ ಖಂಡಿತವಾಗಿಯೂ ನೆಮ್ಮದಿ ಸಮಾಧಾನ ಅಂತೂ ಇದ್ದೇ ಇರುತ್ತೆ, ಖುಷಿಯಾಗಿರ್ತಾರೆ. ಆ ಕಷ್ಟ ಎಲ್ರಿಗೂ ಬರುತ್ತೆ, ಆದರೆ ಆ ಕಷ್ಟದಿಂದ ದೂರ ಆಗುವಂತಹ ಶಕ್ತಿಯನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ರಾಯರ ಅಷ್ಟು ನಂಬಿಕೆ ಇದ್ದು ಪೂಜೆ ಮಾಡಿದರೆ ರಾಯರು ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಹಾಗೆ ಕೆಲವರು ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಅಕ್ಕ ನಾನ್ ವೆಜ್ ಮಾಡೋರ ಮನೇಲಿ ರಾಯರ ಫೋಟೋ ಇಡಬಾರ್ದಾ, ಬೃಂದಾವನ ಇಡಬಾರ್ದಾ, ಹಾಗೆ ಮೃತ್ತಿಕೆ ಪ್ರಸಾದ ಇಡಬಾರ್ದಾ ಅಂತ. ಖಂಡಿತವಾಗಿಯೂ ರಾಯರನ್ನು ಯಾರು ಬೇಕಾದ್ರೂ ಪೂಜೆ ಮಾಡಬಹುದು, ಆದರೆ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ ಅಷ್ಟೇ. ನಾನ್ ವೆಜ್ ಮಾಡೋರ ಮನೇಲಿ ಇಡಬಾರ್ದು, ವೆಜ್ ಮಾಡೋರ ಮನೇಲಿ ಮಾತ್ರ ಇಡಬೇಕು. ಹಾಗಾದರೆ ಮಂತ್ರಾಲಯಕ್ಕೆ ನಾನ್ ವೆಜ್ ತಿನ್ನೋರು ಯಾರೂ ಹೋಗೋದೇ ಇಲ್ವಾ? ಮಂತ್ರಾಲಯಕ್ಕೆ ಆ ವೆಜ್ ತಿನ್ನೋರು ಮಾತ್ರನ ಹೋಗೋದು, ಆ ಥರ ಏನೂ ಇಲ್ಲ. ಆದರೆ ಪೂಜೆ ಮಾಡಬೇಕಾದ್ರೆ ದೇವ್ರ ಮನೆ ಸಪ್ರೇಟ್ ಇರಬೇಕು. ನಾನ್ ವೆಜ್ ಮಾಡೋ ಹತ್ರ ರಾಯರ ಫೋಟೋ ಇಡಬಾರ್ದು. ಕಿಚನಲ್ಲೆಲ್ಲ ಇಟ್ಟು ಪೂಜೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು, ದೇವ್ರ ಮನೆ ಇಲ್ಲದೇ ಇರೋರು. ಹಾಗೆ ಗುರುವಾರ ಏಕಾದಶಿ ದಿನ ಅಂಥ ದಿನ ನಾನ್ ವೆಜ್ಜನ್ನು ಮಾಡಬಾರ್ದು. ಅದನ್ನು ನೋಡಿಕೊಂಡು ನಾವು ಪೂಜೆ ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಪೂಜೆಯನ್ನು ಮಾಡ್ಬೋದು. ತುಂಬ ಜನ ನಾನ್ ವೆಜ್ ಮಾಡೋರ ಮನೇಲೂ ಕೂಡ ರಾಯರ ಫೋಟೋನ ಇಟ್ಕೊಂಡಿರ್ತಾರೆ. ಈಗ ಹೇಳಿದ್ನಲ್ಲ, ಆ ರೀತಿಯಾಗಿ ಅವರು ನಾನ್ ವೆಜ್ ಗುರುವಾರ ದಿನ ಆಗಲಿ ಅಥವಾ ಏಕಾದಶಿ ದಿನ ಆಗಲಿ ದ್ವಾದಶಿ ದಿನ ಆಗಲಿ ಅಂಥ ದಿನಗಳಲ್ಲಿ ನಾನ್ ವೆಜ್ಜನ್ನು ಮಾಡೋದಿಲ್ಲ. ಹಾಗೆ ಕೆಲವ್ರು ಹೇಳ್ತಾ ಇರ್ತಾರೆ, ಅದನ್ನ ನಾನು ಕೆಲವ್ರ ಹತ್ರ ಕೇಳ್ಕೊಂಡಿರ್ತೀನಿ, ಅವರು ಫಸ್ಟು ನಾನ್ ವೆಜ್ಜನ್ನು ತುಂಬ ಇಷ್ಟಪಟ್ಟು ತಿಂತಾ ಇರ್ತಾರೆ, ನಾನ್ ವೆಜ್ಜನ್ನು ಪ್ರತಿದಿನ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಏನೋ ಗೊತ್ತಿಲ್ಲ, ರಾಯರನ್ನು ನಂಬಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಾನ್ ವೆಜ್ಜೇ ನಮಗೆ ಇಷ್ಟ ಆಗ್ತಾಯಿಲ್ಲ, ನಾನ್ ವೆಜ್ ತಿನ್ನಬೇಕು ಅಂತಲೇ ಅನಿಸೋದಿಲ್ಲ ಅಂತಲೂ ಕೂಡ ತುಂಬ ಜನ ಹೇಳಿರೋದನ್ನು ನಾನು ಕೇಳಿದ್ದೀನಿ. ರಾಯರನ್ನು ವಿಶ್ವಗುರು ಜಗದ್ಗುರು ಅಂತ ಕರೀತಾರೆ. ಅವ್ರನ್ನ ಯಾವುದೇ ಜಾತಿ ಧರ್ಮ ಯಾವುದು ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ರಾಯರನ್ನು ಪೂಜೆಯನ್ನು ಮಾಡಬಹುದು. ಆದರೆ ಕೆಲವು ತಪ್ಪನ್ನು ಮಾಡ್ದಲೇ ನೀವು ಪೂಜೆಯನ್ನು ಮಾಡ್ತೀನಿ ಅಂತಂದರೆ ಖಂಡಿತವಾಗಿಯೂ ಬೃಂದಾವನವನ್ನು ಮನೇಲಿ ಇಡಬಹುದು.
ರಾಯರ ಮೃತ್ತಿಕೆ ಮನೇಲಿ ಇಡ್ಬೋದು, ಮಂತ್ರಾಕ್ಷತೆ ಇರ್ಬೋದು, ಜೊತೆಗೆ ರಾಯರ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡಬಹುದು, ರಾಯರ ವಿಗ್ರಹ ಇಡ್ಬೋದು. ವಿಗ್ರಹ ಇಟ್ಟರೆ ಅಭಿಷೇಕ ಎಲ್ಲ ಮಾಡಬೇಕಾಗುತ್ತೆ. ಒಂದು ಮುಷ್ಟಿಗಿಂತ ಹೆಚ್ಚಿದ್ರೆ ವಿಗ್ರಹ, ಅದಕ್ಕೆ ಅಭಿಷೇಕ ನೈವೇದ್ಯ ಎಲ್ಲದೂ ಕೂಡ ಪ್ರತಿದಿನ ಮಾಡಬೇಕಾಗುತ್ತೆ. ಹಾಗಾಗಿ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಕಾಮಧೇನು ಇರುವಂತಹ ಫೋಟೋ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿ ವರ್ಷ ರಾಯರ ಮಂತ್ರಾಲಯದಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಕಡಿಮೆ ಆಗ್ತಾನೆ ಇಲ್ಲ ಅಂತ ಹೇಳ್ತಾರೆ. ಯಾಕೆಂತಂದರೆ ನಾವು ಒಂದು ಸಲ ಯಾರಾದ್ರೂ ಒಳ್ಳೇದು ಮಾಡ್ತಾರೆ ಅಂತ ಅಂದರೆ ಅಲ್ವಾ ಮತ್ತೆ ಆ ಜಾಗಕ್ಕೆ ಹೋಗೋದು. ಅದೇ ರೀತಿಯಾಗಿ ರಾಯರು ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಪವಾಡಗಳನ್ನು ಮಾಡ್ತಾನೆ ಇದ್ದಾರೆ. ತುಂಬ ವಿಡಿಯೋಗಳಲ್ಲಿ ಹೇಳಿರೋದನ್ನು ಕೇಳಿರ್ತೀವಿ ನಾವು, ರಾಯರು ನಮಗೆ ಹಂಗೆ ಮಾಡಿದರು ಹಿಂಗೆ ಮಾಡಿದರು, ಇದು ಸರಿ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಸರಿ ಹೋಯಿತು, ಈ ರೀತಿಯಾಗಿ ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೀನಿ. ಇವತ್ತಂತೂ ರಾಯರು ಪೂಜೆ ಮಾಡೋದಕ್ಕೆ ಶುರು ಮಾಡಿದಾಗಿಂದ ಹೂ ಪ್ರಸಾದವನ್ನು ಕೊಡ್ತಾನೇ ಇದ್ದರು. ತುಂಬಾ ಖುಷಿ ಆಯಿತು. ಇವತ್ತು ಮೂವತ್ತನೇ ದಿನದ ಮುಡುಪು ಸೇವೆ ಆಗಿರುತ್ತೆ ರಾಯರಿಗೆ. ಹಾಗೆ ಇವತ್ತು ಇಬ್ಬರಿಗೆ ಹೂ ಪ್ರಸಾದವನ್ನು ಕೇಳಿದ್ದೀನಿ, ರಾಯರು ಇಬ್ಬರಿಗೂ ಕೂಡ ಪ್ರಸಾದವನ್ನು ಕೊಟ್ಟಿದ್ದಾರೆ. ಹಾಗೆ ಫಸ್ಟು ನೀವು ಹೂ ಪ್ರಸಾದ ಆಗೋದನ್ನು ನೋಡಿದ್ರಲ್ಲ, ಅದು ನನ್ನ ಪೂಜೆಗೆ ರಾಯರು ಕೊಟ್ಟಿರುವಂತಹ ಹೂ ಪ್ರಸಾದ. ಎರಡನೇ ಸಲ ಹೂ ಪ್ರಸಾದ ಆಗಿರೋದನ್ನು ನೋಡಿದ್ರಲ್ಲ, ಅದು ವಿನೋದ ಅನ್ನೋರು ಕೇಳಿದರು. ರಿಟೈರ್ಡ್ ಆಗ್ತಾ ಇದ್ದಾರಂತೆ ಮುಂದಿನ ವರ್ಷ, ಹಾಗಾಗಿ ಆ ರಿಟೈರ್ಡ್ ಜೀವನ ಶುರುವಾಗುತ್ತೆ, ಇನ್ನು ಯಾವುದೇ ರೀತಿ ತೊಂದರೆ ಆಗ್ದಂಗೆ ರಾಯರ ಆಶೀರ್ವಾದ ಕೇಳಿ ಅಂತ ಕಮೆಂಟ್ ಹಾಕಿದ್ರು. ಅವ್ರದನ್ನು ಕೇಳಿದೆ, ರಾಯರು ಅವರಿಗೂ ಕೂಡ ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರ ರಿಟೈರ್ಡ್ ಲೈಫ್ ತುಂಬಾ ಚೆನ್ನಾಗಿರಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಬ್ಬರು ವೀವರ್ ಕಮೆಂಟ್ ಹಾಕಿದರು, ಅವರು ಕೂಡ ರಾಯರನ್ನು ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅವರ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಖಂಡಿತವಾಗಿಯೂ ರಾಯರ ಫೋಟೋ ಮನೆಗೆ ತಗೊಂಡು ಹೋಗಿದ್ರಿಂದ ಆ ಕಷ್ಟಗಳು ಜಾಸ್ತಿ ಆಯಿತು ಅಂತ ಅಲ್ಲ, ಅವರು ರಾಯರಿದ್ದಾರೆ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡ್ತಾರೆ. ನೋಡಿ, ನಿಮಗೆ ರಾಯರು ಪ್ರಸಾದವನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಬಲಭಾಗದಿಂದ ಕೊಟ್ಟಿಲ್ಲ, ಎಡಭಾಗದಿಂದ ಕೊಟ್ಟಿಲ್ಲ ಅಂತ ಆ ಥರ ತಿಳ್ಕೊಳ್ಬೇಡಿ. ನಾನು ಕೇಳುವಾಗಲೇ ರಾಯರೇ ನಿಮ್ಮಿಂದ ಸೂಚನೆ ಬೇಕು, ಯಾವ ಭಾಗದಿಂದನಾದ್ರೂ ಕೊಡಿ ಅಂತ ಕೇಳಿದ್ದೆ. ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮೇಲೆ ರಾಯರ ಆಶೀರ್ವಾದ ಖಂಡಿತವಾಗಿಯೂ ಇದೆ. ಅದಕ್ಕೋಸ್ಕರನೇ ಅಲ್ವಾ ರಾಯರು ಹೂ ಪ್ರಸಾದ ಕೊಟ್ಟಿರೋದು. ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ಅಂದರೆ ಅವರ ಕರುಣಾ ದೃಷ್ಟಿ ನಿಮ್ಮ ಮೇಲಿದೆ ಅಂತ. ಏನೋ ಸಮಸ್ಯೆಗಳು ಬರ್ತಾ ಇರಬಹುದು ಮನೆಯಲ್ಲಿ, ಯಾರ ಮನೇಲಿ ಸಮಸ್ಯೆ ಇಲ್ಲ ಹೇಳಿ? ಒಂದೊಂದು ರೀತಿಯಾಗಿ ಎಲ್ಲರಿಗೂ ಸಮಸ್ಯೆ ಇರುತ್ತೆ. ಹಣಕಾಸು ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಥವಾ ಜಗಳ, ಈ ರೀತಿಯಾಗಿ ತುಂಬಾ ಸಮಸ್ಯೆಗಳು ಬರ್ತಾ ಇರುತ್ತೆ. ಯಾವುದೋ ಸಮಸ್ಯೆ ಬಂತು ಅಂದ ತಕ್ಷಣ ರಾಯರ ಫೋಟೋನ ತೊಗೊಂಡು ಬಂದಿದ್ದ ತಕ್ಷಣ ಸಮಸ್ಯೆ ಬಂತು ಅಂತ ಅಲ್ಲ. ಆ ಸಮಸ್ಯೆಗಳು ದೊಡ್ಡದಾಗಿ ಬಂದಿದ್ರೂ ಕೂಡ, ಬೆಟ್ಟದಂಗೆ ಕಾಣಿಸಿದ್ರು ಕೂಡ ಅದು ಮಂಜಿನ ಥರ ಕರ್ಗೋಗುತ್ತೆ. ನೀವು ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ರಾಯರನ್ನು ಒಂದು ಸಲ ನಂಬಿದರೆ ಖಂಡಿತವಾಗಿಯೂ ರಾಯರು ಯಾರನ್ನೂ ಕೈ ಬಿಡೋದಿಲ್ಲ. ಮಾತೇ ಇದೆ ಅಲ್ವಾ, ಗುರುಗಳನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ, ಗುರು ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಅಂತ. ನಂಬದೇ ಕೆಡುವವರು ಇರಬಹುದು, ಆದರೆ ನಂಬಿ ಯಾರೂ ಕೂಡ ಕೆಟ್ಟು ಹೋಗಿಲ್ಲ. ಕೆಡೋದಕ್ಕೂ ಅವ್ರು ರಾಯರು ಬಿಡೋದಿಲ್ಲ. ಅವರು ನಾವು ತಂದೆ ತಾಯಿ ಸ್ಥಾನದಲ್ಲಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀವಿ, ನೀವೇ ಎಲ್ಲ ನಮಗೆ ಅಂತ ಹೇಳಿದ ಮೇಲೆ ರಾಯರಿಗೆ ನಾವು ಮಕ್ಕಳಾಗಿರ್ತೀವಿ. ಮಕ್ಕಳನ್ನು ತಂದೆ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ. ನಮ್ಮ ರಾಯರು ಕೂಡ ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಕೈ ಹಿಡಿದು ಕಾಪಾಡೇ ಕಾಪಾಡ್ತಾರೆ. ನೋಡಿದ್ರಲ್ಲ ರಾಯರು ನಿಮಗೆ ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ ಅಂತ. ನೀವೇನು ಅಂದ್ಕೊಂಡಿದ್ದೀರಾ ಅದು ಒಳ್ಳೆಯದಾಗಲಿ, ಅದಕ್ಕೆ ರಾಯರ ಆಶೀರ್ವಾದ ಕೂಡ ಸಿಕ್ಕಿದೆ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.